ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸಾಹಿತ್ಯ ಬದುಕಲ್ಲಿ ಮತ್ತೊಬ್ಬರ ಎಂಟ್ರಿ ಆಗ್ತದೆ. ಹಾಗಿದ್ರೆ ಇಲ್ಲಿ ಕರ್ಣನ ಬರ್ಡೇ ಪಾರ್ಟಿ ದಿನ ಸಿಗ್ತಿರೋ ಬಿಗ್ ಟ್ವಿಸ್ಟ್ ಏನು, ಒಂದು ದೊಡ್ಡ ರಹಸ್ಯ ಬಯಲಾಗ್ದ. ಹಾಗಿದ್ರೆ ಏನಾಗ್ತದೆ? ಅರುಂಧತಿಯವರು ನಿಜವಾಗ್ಲೂ ಗೋಮುಖ ವ್ಯಾಘ್ರನ ಇಲ್ವಾ? ಗೋಮುಖ ವ್ಯಾಘ್ರ ಅನ್ನೋದಕ್ಕೆ ಸಾಲಿಡ್ ಪ್ರೂಫ್ ಏನಾದರೂ ಇದೆಯಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಷ್ಟು ದಿನ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ ಅರುಂಧತಿಯವರು ಒಳ್ಳೆಯವರು ಅಂತ, ಎಲ್ಲೋ ಕಡೆ ಅನ್ನಿಸ್ತಾ ಇತ್ತು. ಆದರೆ ಎಂದು ಗುರುಗಳು ಎಂಟ್ರಿ ಕೊಟ್ಟು ಇಲ್ಲಿ ಅರುಂಧತಿ ಅವ್ರಿಗೆ ಎಚ್ಚರಿಕೆ ಕೊಟ್ಟರು, ಅವರಲ್ಲಿ ಭಯ ಶುರುವಾಯಿತು, ಕಣ್ಗಳಲ್ಲಿ ಭಯ ಕಾಣಿಸ್ತು. ಆಗಲೇ ಅರ್ಥ ಆಯಿತು, ಅರುಂಧತಿಯವರ ಮುಖ ಖಂಡಿತ ಇದು ನಿಜ ಮುಖ ಅಲ್ಲ, ಇದು ಗೋಮುಖ ವ್ಯಾಘ್ರ ಅಂತಕ್ಕಂಥದ್ದು. ಇಲ್ಲಿ ಕರ್ಣನ್ಗೆ ಅವರು ಹೇಳ್ತಕ್ಕಂಥ ಎಚ್ಚರಿಕೆ ಅವರ ಬದುಕಿನ ಒಂದು ದಿಕ್ಕು ಬದಲಾಗತ್ತೆ, ಭೂತಕಾಲದ ಮಳೆ ವರ್ತಮಾನ ಕಾಲದಲ್ಲಿ ಸುರಿಯತ್ತೆ, ಊಹಿಸಲಾಗದ ಒಂದು ಟ್ವಿಸ್ಟ್ಗಳು ಸಿಗತ್ತೆ ಅಂತ. ಆದರೆ ಅದನ್ನು ಅವರು ಪೋಟ್ರೆ ಮಾಡಿದ್ದು ಸಾಹಿತ್ಯ ಮದುವೆನ ಎರಡು ಬಾರಿ ನಿಲ್ಲಿಸಿರುವುದರಿಂದ, ಅದರಿಂದಾಗಿ ತನ್ನ ಮಗಂಗೆ ಏನಾದರೂ ಆಗಬಹುದು, ಆ ಫ್ಯಾಮಿಲಿ ಜೊತೆ ಸಂಬಂಧ ಸರಿ ಮಾಡ್ಕೊಳ್ಳೋಣ, ದ್ವೇಷ ಕಳೆದು ಪ್ರೀತಿ ವಿಶ್ವಾಸ ಹುಟ್ಟು ಹಾಗೆ ಮಾಡೋಣ ಅಂತ ಅದೇ ರೀಸನ್ನ ಇಟ್ಕೊಂಡು ಅವ್ರ ಮನೆಗೆ ಹೋಗಿ ಬರ್ಡೇ ಪಾರ್ಟಿಗೆ ಇನ್ವೈಟ್ ಮಾಡ್ತಾರೆ. ಬಟ್ ನಮಗೆಲ್ಲ ಅನಿಸೋದು ಖಂಡಿತ ಅರುಂಧತಿ ಗೋಮುಖ ವ್ಯಾಘ್ರ ಅನ್ನೋದು ಖಚಿತವಾಗುತ್ತೆ. ಜೊತೆಗೆ ಆ ಕಡೆ ರಾಧಾ ಅವರು ಕೂಡ ಯಾವುದೇ ಸುಳಿವಿಲ್ಲದೆ ಮನೆಯಿಂದ ಬಿಟ್ಟು ಹೋದರು. ಅದಕ್ಕೂ ಕೂಡ ಅರುಂಧತಿಯವರೇ ಕಾರಣ ಅಂತಕ್ಕಂಥದ್ದು ಬಯಲಾಗ್ತದೆ. ಯಾಕಂದರೆ ಆ ಒಂದು ಫೋಟೋ, ಕರ್ಣನ ಬರ್ಡೇ ದಿನ ಫೋಟೋನ ಇಟ್ಕೊಂಡು ರಾಧಾ ಅವರು ಕಣ್ಣೀರು ಹಾಕ್ತಿರ್ತಾರೆ. ನನಗೆ ನಿನ್ನ ನೋಡಬೇಕು ಅನಿಸ್ತದೆ, ನಿನ್ನ ಮಾತಾಡಬೇಕು ಅನಿಸ್ತದೆ, ಮನಸಾರಿ ಎದುರುಗಡೆ ಬಂದು ವಿಶ್ ಮಾಡಬೇಕು ಅನಿಸ್ತದೆ. ಆದರೆ ಯಾವುದು ಕೂಡ ಅಸಾಧ್ಯ, ಯಾವುದು ಕೂಡ ನನ್ನಿಂದ ಆಗುವುದಿಲ್ಲ, ಯಾಕಂದರೆ ನಾನು ಅಂಥ ಪರಿಸ್ಥಿತಿಗೆ ಸಿಕ್ಬಿದ್ದಿದ್ದೀನಿ ಅಂತ. ಹಾಗಿದ್ರೆ ಇಲ್ಲಿ ಆ ಪರಿಸ್ಥಿತಿಗೆ ಕಟ್ಟು ಬಿದ್ದಿರೋದು ಯಾಕೆ? ಅರುಂಧತಿಯವರ ಇದಕ್ಕೆ ಕಾರಣನ ಅಂತ ಅನಿಸೋದು ಸಹಜ. ಜೊತೆಗೆ ಇಲ್ಲಿ ನಮಗೆ ಅವತ್ತು ಅನಿಸಿದ್ದು ಹೇಗೆ ಅವರು ಅವತ್ತು ಸಾಹಿತ್ಯ ಕಾರಣ ಅಂತ ಹೇಳಿದ ತಕ್ಷಣ ತನ್ನ ಮಗ ಇರ್ಬೋದಾ ಅಂತ ICUಗೆ ಬಂದರು, ಬೇರೆ ಯಾರೋ ಇದ್ರು, ಅದು ಹೇಗೆ ಗೊತ್ತಾಯಿತು ಅದು ಕಾರಣ ಅಲ್ಲ ಅಂತಕ್ಕಂಥದ್ದು. ಏನೋ ಒಂದು ಕರುಳಿನ ಸೆಳೆತ ಇರಬಹುದು ಅಂತ ಅಂದ್ಕೊಂಡಿದ್ವಿ. ಆದರೆ ಇವಾಗ ಗೊತ್ತಾಗ್ತಿರೋ ವಿಷಯ ಇಲ್ಲಿ ಮೊದಲೇ ಗೊತ್ತಿತ್ತು ರಾಧಾ ಅವ್ರಿಗೆ ಕರ್ಣ ಯಾರು ಅಂತಕ್ಕಂಥದ್ದು. ಕರ್ಣನ ಬಿಟ್ಟು ಹೋದ ಮೇಲೂ ಕೂಡ ಪ್ರತಿ ವರ್ಷ ಒಂದು ವರ್ಷ ಕೂಡ ಬಿಡದೆ ಇಲ್ಲಿವರೆಗೂ ಕೂಡ ಆ ಒಂದು ಬರ್ಡೇ ದಿನ ಹೋಗಿ ಫಾಲೋ ಅಪ್ ಮಾಡ್ಕೊಂಡು ಬಂದಿದ್ದಾರೆ ರಾಧಾ ಅವರು. ಪ್ರತಿ ಬಾರಿ ಗಿಫ್ಟ್ ತೊಗೊಂಡು ಹೋಗ್ತಾರೆ, ಮತ್ತೆ ವಾಪಸ್ ತೊಗೊಂಡು ಬರ್ತಾರೆ. ಅದೇ ರೀತಿ ಈ ಬಾರಿ ಕೂಡ ಹೋಗಬೇಕು ಅಂದ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಕರ್ಣ ಹೇಗಿದ್ದಾನೆ ಅನ್ನೋದು ರಾಧಾ ಅವ್ರಿಗೆ ಗೊತ್ತಿದೆ. ಆದರೆ ಒಮ್ಮೆ ಕೂಡ ಸಾಹಿತ್ಯ ಮದುವೆ ನಿಲ್ಲಿಸಿದ್ದು ಕರ್ಣ ಅನ್ನೋ ಹೆಸರು ಗೊತ್ತಾಗಿದೆ, ಬಟ್ ಅದು ತನ್ನ ಮಗ ಕರ್ಣ ಅನ್ನೋದು ಗೊತ್ತಾಗಿಲ್ಲ. Because ಅವ್ರು ಇನ್ನೂ ಕೂಡ ಮುಖನ ನೋಡಿಲ್ಲ. ಆದರೆ ಮುಖ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇದು ತನ್ನ ಮಗ ಕರ್ಣ ಅಂತಕ್ಕಂಥದ್ದು. ಇದು ಎಲ್ಲ ಆಗೋದ್ರ ಜೊತೆಗೆ ಈ ಕಡೆ ಸಾಹಿತ್ಯ ಮನೆಗೆ ಇನ್ವೈಟ್ ಮಾಡಿದ್ದು ಯಾಕೆ ಅರುಂಧತಿಯವರು ಅನ್ನಿಸ್ತದೆ. ಇಲ್ಲಿ ಕರ್ಣನ ಬರ್ಡೇ ಪಾರ್ಟಿನ ಹಾಳು ಮಾಡಬೇಕು ಅನ್ನೋ ಯೋಚನೆ ಏನಾದರೂ ಇರಬಹುದಾ? ಬರ್ಡೇ ದಿನಾನೇ ಇಲ್ಲಿ ಆ ಒಂದು ಬೊಂಬೆನ ಗಿಫ್ಟ್ ಕಳಿಸಿದ್ಯಾರು? ಗಿಫ್ಟ್ ಕಳ್ಸಿದ್ ಯಾಕೆ?
ಜೊತೆಗೆ ಸಾಹಿತ್ಯ ಚಿಕ್ಕಪ್ಪ ಖಂಡಿತ ಈ ಬರ್ಡೇ ಪಾರ್ಟಿನ ಹಾಳು ಮಾಡೇ ಮಾಡ್ತಾರೆ ಅನ್ನೋ ಉದ್ದೇಶ ಲೆಕ್ಕಾಚಾರ ಇಟ್ಕೊಂಡ್ರೆ ಅರುಂಧತಿ ಅವರು ಕಳ್ಸಿದ್ರ ಅನ್ನೋ ಅನುಮಾನ ಬರುತ್ತೆ. ಎಲ್ಲರ ಮುಂದೆ ಮಗನ ತುಂಬ ಪ್ರೀತಿಸೋ ಅಮ್ಮನಾಗಿ ನಟನೆ ಮಾಡ್ತಿರೋ ಅರುಂಧತಿಯವರ ಕರಾಳ ಮುಖ ಬಯಲಿಗೆ ಜಸ್ಟ್ ಸ್ವಲ್ಪ ದಿನ ಅಷ್ಟೇ ಬಾಕಿ ಇದೆ. ಅವರ ಕರಾಳ ಮುಖ ಬಯಲಾಗೋಕೆ ಸಾಹಿತ್ಯ ಕರ್ಣನ ಮಾತ್ರ ಮದುವೆ ಆದರೆ ಮಾತ್ರ ಅದು ಸಾಧ್ಯವಾಗುತ್ತೆ. ಆದರೆ ಅದು ಖಂಡಿತ ಸಾಧ್ಯನಾ ಅನ್ನೋದೇ ಪ್ರಶ್ನೆಯಾಗಿದೆ. ಯಾಕಂದರೆ ಬರ್ಡೇ ಪಾರ್ಟಿಗೆ ಇಲ್ಲಿ ಸಾಹಿತ್ಯ ಫ್ಯಾಮಿಲಿ ಎಲ್ಲರೂ ಕೂಡ ಬಂದಿದ್ದಾರೆ. ಚಿಕ್ಕಪ್ಪ ಅಂತೂ ಬರ್ಡೇ ಪಾರ್ಟಿಲಿ ಈ ಬರ್ಡೇ ಪಾರ್ಟಿನ ಹಾಳು ಮಾಡಬೇಕು ಅಂದ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ಸಾಹಿತ್ಯಗೆ ಹುಡುಗನ್ ನೋಡೋಕೆ ಕರ್ಣ ಬರ್ಡೇ ಪಾರ್ಟಿಲೇ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬೇರೆಯವ್ರಿಗೆ ಮದುವೆ ಮಾಡಿಸ್ಬೇಕು ಅಂತ ಆಲೋಚನೆ ಮಾಡ್ತಿರೋ ಕರ್ಣನ ಜೀವನದಲ್ಲಿ ಸಾಹಿತ್ಯ ಬರುವುದು ಅಷ್ಟು ಸುಲಭ ಸಾಧ್ಯವಾದಂಥ ವಿಷಯವಂತೂ ಅಲ್ಲವೇ ಅಲ್ಲ. ಇಲ್ಲಿ ಅರುಂಧತಿ ಅವರು ಯಾವಾಗ ಕರ್ಣಂಗೆ ಪ್ರೀತಿಯಿಂದ ಆ ಒಂದು ಕೇಕನ್ನು ರೆಡಿ ಮಾಡ್ತಾರೋ ಅವರ ಮನಸ್ಸಿಗೆ ಹರ್ಟ್ ಮಾಡಬೇಕು ಅಂತಾನೆ ಇಲ್ಲಿ ಚಿಕ್ಕಪ್ಪ ವೆಂಕಟೇಶ್ ಅವರು ಆ ಒಂದು ಕೇಕನ್ನು ಬೇಕು ಬೇಕು ಅಂತ ಡ್ಯಾಶ್ ಮಾಡಿ ಬೀಳಿಸ್ತಾರೆ. ಇದರಿಂದ ಒಂದು ದೊಡ್ಡ ಹಂಗಾಮನೆ ನಡೆದು ಹೋಗುತ್ತೆ. ಇಲ್ಲಿ ವನಜ ಅವ್ರಿಗೂ ಗೊತ್ತು, ರಾಜೇಂದ್ರ ಅವ್ರಿಗೂ ಗೊತ್ತು ಇಲ್ಲಿ ಬೇಕು ಅಂತ ಮಾಡಿದ್ದಾರೆ ಅಂತ. ಆದರೆ ಇಲ್ಲಿ ವೆಂಕಟೇಶ್ ಅವರಂತೂ ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ. ಇಲ್ಲಿ ಅರುಂಧತಿ ಅವ್ರು ಕೂಡ ಗಲಾಟೆ ಬೇಡ ಅಂತಿದ್ದಾರೆ. ಮೇಲ್ನೋಟಕ್ಕೆ ಎಲ್ಲರ ಜೊತೆ ಒಳ್ಳೆಯ ಸಂಬಂಧ ಇಟ್ಕೋಬೇಕು ಅನ್ನೋ ಭಾವನೆ ಇದೆ ಅರುಂಧತಿಗೆ, ಅದಕ್ಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಮೇಲ್ ಕಾಣ್ತಿರುವ ಅರುಂಧತಿನೇ ಬೇರೆ, ನಿಜವಾದ ಅರುಂಧತಿಯವರೇ ಬೇರೆ. ಅದನ್ನು ಗುರುಗಳು ಎಚ್ಚರಿಕೆ ಕೊಟ್ಟಿದ್ದಾರೆ. ಹಿಂದೆ ಮಾಡಿದ ತಪ್ಪು ಮುಂದೆ ಕಾಣಿಸ್ಕೊಳ್ಳುತ್ತೆ ಅನ್ನೋ ಸತ್ಯನ ಕೂಡ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಅರುಂಧತಿ ಅವರು ಖಂಡಿತ ಒಳ್ಳೆಯವರಲ್ಲ ಅನ್ನೋದು ನಮ್ಮೆಲ್ರಿಗೂ ತಿಳಿತಾ ಇದೆ. ಜೊತೆಗೆ ಈ ಒಂದು ಬರ್ಡೇ ಪಾರ್ಟಿಗೆ ಮತ್ತೊಬ್ಬ ಹೀರೋನ ಆಗಮನ ಆಗಿದೆ. ಇಲ್ಲಿ ರಾಜೇಂದ್ರ ಅವರ ಫ್ರೆಂಡ್ ಮಗ ಅಲ್ಲಿಗೆ ಬಂದಿದ್ದಾರೆ, ಸಾಹಿತ್ಯ ಬಂದಿದ್ದಾಳೆ. ಸಾಹಿತ್ಯನ ನೋಡ್ತಿದ್ದಾಗೆ ಇಲ್ಲಿ ಅಪ್ಪನ ಫ್ರೆಂಡ್ ಮಗ ಹುಡುಗನಿಗೆ ಸಾಹಿತ್ಯವನ್ನ ಕೊಟ್ಟು ಮದುವೆ ಮಾಡಿಸ್ಬೇಕು ಅನ್ನುವ ಆಲೋಚನೆ ಕರ್ಣಕ್ಕೆ ಬಂದಿದೆ. ಜೊತೆಗೆ ಇಲ್ಲಿ ಸಿರಿ ಕರ್ಣನ ತುಂಬಾನೇ ಪ್ರೀತಿ ಮಾಡ್ತಿದ್ದಾಳೆ. ವನುಜ್ ಅವರಂತೂ ಸಿರಿನ ಕರ್ಣಂಗೆ ಕೊಟ್ಟು ಮದುವೆ ಮಾಡಬೇಕು ಸಂಚನಾನ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಇಲ್ಲಿ ಕರ್ಣಂಗೆ ಸಂಚನ ಬಗ್ಗೆ ಯಾವುದೇ ರೀತಿ ಪ್ರೀತಿ ಏನೂ ಕೂಡ ಇಲ್ಲ. ಹಾಗೆ ಸಾಹಿತ್ಯ ಬಗ್ಗೆನೂ ಕೂಡ ಅವನಿಗೆ ಯಾವುದೇ ರೀತಿ ಪ್ರೀತಿ ಇಲ್ಲ. ಅದಕ್ಕೋಸ್ಕರನೇ ಬೇರೆಯವ್ರಿಗೆ ಮದುವೆ ಮಾಡಿಸ್ಬೇಕು ಅಂತ ಆಲೋಚನೆ ಮಾಡ್ತಿರೋದು. ಅಲ್ಲಿ ನಳಿನ ಮತ್ತು ಗ್ರೀಷ್ಮ ಕೂಡ ಬಂದಿದ್ದಾರೆ. ಅವರು ಮಾಡಿದ ಕರ್ಮಫಲ ತಿನ್ನಲೇಬೇಕು ಅನ್ನೋ ಕಾರಣಕ್ಕೆ ಕಾರಣ ನಿಮಗೂ ಕೂಡ ನಾನು ಏನಾದರೂ ಬೆರೆಸೇ ಬೆರೆಸ್ತೀನಿ, ಟೈಮ್ ನೋಡಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾನೆ. ಅದೇ ಕಾರಣಕ್ಕೆ ಇಲ್ಲಿ ಅವರಿಬ್ಬರು ಇಲ್ಲಿ ಏನೂ ತಿನ್ನಲೇಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಂತರ ಇಲ್ಲಿ ಕಾರಣ ನೀವು ಏನೇ ಮಾಡಲಿ, ಎಲ್ಲೇ ಹೋಗಲಿ, ಈ ಫೋನಲ್ಲಿ ಇನ್ನೂ ಕೂಡ ವಿಡಿಯೋ ಹಾಗೇ ಇದೆ, ಸಾಹಿತಿ ಅವ್ರಿಗೆ ತೊಂದರೆ ಕೊಟ್ಟರೆ ಬಿಡುವುದಿಲ್ಲ ಅಂತ. ಇಲ್ಲಿ ರಾಧಾ ಟೀಚರ್ ತಮ್ಮ ಮಗನಿಗೆ ಗಿಫ್ಟನ್ನು ತಗೊಂಡು ಇಡೀ ಬರ್ಡೇ ಪಾರ್ಟಿ ಅಂತ ಬರ್ತಾ ಇದ್ದಾರೆ. ಆ ಕಡೆ ಬರ್ಡೇ ಪಾರ್ಟಿ ಜೋರಾಗಿದೆ. ಬೇರೆ ಕೇಕನ್ನು ರೆಡಿ ಮಾಡಿಸಿ ತೊಗೊಂಡು ಬಂದಿರ್ತಾರೆ. ನಂತರ ಇಲ್ಲಿ ಸುಂಚನ ಕರ್ಣನ ಕರ್ಕೊಂಡು ಬರೋಕೆ ಹೋಗಿದ್ದಾಳೆ.
ಇಲ್ಲಿ ಕರ್ಣ ಕೂಡ ಸ್ಟೇಜ್ ಮೇಲೆ ಬರ್ತಿದ್ದಾಗೆ ಅಮ್ಮನ ಹಗ್ ಮಾಡಿ ಅದೆಲ್ಲ ಖುಷಿ ಸಂಭ್ರಮನ ನೋಡಿದೆ. ಎಲ್ಲದಕ್ಕೂ ಕೂಡ ನನ್ನಮ್ಮನೇ ಕಾರಣ. ಇಲ್ಲಿ ಒಂದು ಕೇಕ್ ಡೆಕೋರೇಷನ್ ಪೇಪರಿಂದ ಹಿಡಿದು ಮೆನು ತನಕ ಎಲ್ಲವನ್ನ ಕೂಡ ಮಾಡಿರೋದು ನಮ್ಮಮ್ಮನೇ. ನನ್ನಮ್ಮನೇ ನನ್ನ ಪ್ರಪಂಚ, ನನ್ನಮ್ಮನೇ ಜೀವ ಅಂತ ಹೇಳಿ ಅಮ್ಮನ ಹಾಡಿ ಹೊಗಳುತ್ತಾ ಇದ್ರೆ, ಮತ್ತೊಬ್ಬರನ್ನ ಈ ಒಂದು ಟೈಮಲ್ಲಿ ಸ್ಮರಿಸಲೇಬೇಕು ಅಂತ ಹೇಳಿ ಸಾಹಿತ್ಯ ಬಗ್ಗೆ ಮಾತನಾಡೋದಕ್ಕೆ ಮುಂದಾಗ್ತಿದ್ದಾರೆ. ಇವತ್ತು ನಾನು ನಿಮ್ಮ ಮುಂದೆ ಬರ್ಡೇ ಪಾರ್ಟಿ ಮಾಡ್ಕೊತಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ಸಾಹಿತ್ಯವರ. ಸಾಹಿತ್ಯವರು ಇಲ್ಲದೆ ಇದ್ದಿದ್ರೆ ಖಂಡಿತ ನಾನು ಈ ಬರ್ಡೇ ದಿನ ಬದುಕೇ ಇರ್ತಿರ್ಲಿಲ್ಲ. ಅವ್ರಿಗೆ ಎಷ್ಟು ಕಷ್ಟಪಟ್ಟು ನನ್ನ ಜೀವ ಉಳಿಸಿದ್ರು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳಿ ಸಾಹಿತ್ಯ ಗುಣಗಾನ ಮಾಡ್ತಿದ್ದಾರೆ. ಈ ಕಡೆ ಎಲ್ರಿಗೂ ಕೂಡ ಸಾಹಿತ್ಯ ಬಗ್ಗೆ ಖುಷಿನೇ ಆಗ್ತದೆ, ಆದರೆ ಚಿಕ್ಕಪ್ಪ ಮಾತ್ರ ಉರ್ಕೋತಾ ಇದ್ದಾರೆ. ನಂತರ ಟೈಮ್ ಆಗತ್ತೆ. ಈ ಕಡೆ ಕೇಕ್ ಕಟಿಂಗ್ ಮಾಡೋದ್ರ ಮುಖಾಂತರ ಬರ್ಡೇ ಸೆಲೆಬ್ರೇಷನಲ್ಲಿ ಮುಂದೆ ಹೇಳ್ತಿದ್ದಾರೆ ಕಾರಣ. ಆದರೆ ಸಾಹಿತ್ಯ ಟೀಚರ್ ಆದ ಟೀಚರ್ ಅದೇ ಬರ್ಡೇ ಪಾರ್ಟಿಗೆ ಬರ್ತದಾಗೆ ಸಾಹಿತ್ಯ ಮುಖಾಮುಖಿ ಆಗತ್ತಾ? ಸಾಹಿತ್ಯ ಮುಖಾಮುಖಿ ಏನಾದರೂ ಆದರೆ ಅಲ್ಲಿ ಟೀಚರ್ ಇಲ್ಲಿ ಬರ್ಡೇ ಪಾರ್ಟಿ ಆಗ್ತಿರೋದು ನನ್ನ ಮಗ ಅನ್ನೋ ಸತ್ಯನ ಹೇಳ್ಬಿಡ್ತಾರ. ಅವರ ಮಗ ಅನ್ನೋ ಸತ್ಯ ಗೊತ್ತಾದರೆ ಸಾಹಿತ್ಯಗೆ ಖಂಡಿತ ಶಾಕ್ ಆಗೋದಂತೂ ಗ್ಯಾರಂಟಿ. ಇಷ್ಟೆಲ್ಲ ಆಗ್ತಾ ಇದ್ರೆ ಅಲ್ಲಿ ಅರುಂಧತಿ ಅವರ ಮನಸ್ಸಲ್ಲಿರೋ ಭಾವನೆ ಏನು? ಇಲ್ಲಿ ರಾಧಾ ಟೀಚರ್ ಮಗನ್ನ ಬಿಟ್ಟು ಗಂಡನ್ನ ಬಿಟ್ಟು ಹೊರಗಡೆ ಬಂದಿದ್ಯಾಕೆ? ಇವತ್ತು ಕೂಡ ಮುಂದೆ ಹೋಗದಿರುವುದು ಯಾಕೆ? ಯಾವ ವಿಷಯ ಅವರನ್ನ ತಡೀತಾ ಇದೆ? ನಿಜವಾಗ್ಲೂ ಅರುಂಧತಿ ಅವರು ಕರ್ಣನ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಚೆನ್ನಾಗಿ ಬೆಳೆಸಿಲ್ಲ ಅಂದರೆ ಏನೋ ಹೇಳ್ಬೋದಿತ್ತು, ಬಟ್ ಚೆನ್ನಾಗಿ ಬೆಳೆಸಿ ಕೂಡ ಈ ರೀತಿ ನಡ್ಕೋತಿದ್ದಾರೆ ಅಂದರೆ ಏನಿರ್ಬೋದು ರೀಸನ್? ಅವರ ಮನಸ್ಸಲ್ಲಿ ಏನಿದೆ? ಯಾಕೆ ಈ ರೀತಿ ನಡ್ಕೋತಿದ್ದಾರೆ? ಆ ಕರಾಳತೆಯ ಹಿಂದಿನ ರಹಸ್ಯ ಏನು ತಿಳ್ಕೊಬೇಕು. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.